ತಿಮರೋಡಿ ಮನೆಯಲ್ಲಿ ಬುರುಡೆ ಚಿನ್ನಯ್ಯ ಆಶ್ರಯ ಪಡೆದುಕೊಂಡಿದ್ದ. ತಿಮರೋಡಿ ಮನೆಗೆ ಚಿನ್ನಯ್ಯ ಹೋಗ್ತಾ ಇದ್ದಂತಹ ದೃಶ್ಯ ಕೂಡ ಲಭ್ಯ ಇದೆ. ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರೋ ಎಲ್ಲ ಪ್ಲಾನ್ ಈಗ ಚಿನ್ನಯ್ಯ ಹೇಳ್ತಾ ಇರುವಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಫ್ಲಾಪ್ ಆಗ್ತಾ ಇದೆ. ಎಲ್ಲದರ ಬಗ್ಗೆಯೂ ಕೂಡ ಎಸ್ I T ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಎಸ್ I T ವಿಚಾರಣೆ ಮುಗಿಸಿ ತಿಮರೋಡಿ ಮನೆಗೆ ಹೋಗ್ತಾ ಇದ್ದಂತೆ ಚಿನ್ನಯ್ಯ. ಎಸ್ಐಟಿ ತನಿಖೆಯ ಬಳಿಕ ತಿಮರೋಡಿ ಮನೆಗೆ ಹೋಗ್ತಾ ಇದ್ದ. ವಕೀಲರ ಜೊತೆ ತಿಮರೋಡಿ ಮನೆಗೆ ಚಿನ್ನಯ್ಯ ಹೋಗ್ತಾ ಇದ್ದ. ತಿಮರೋಡಿ ಮನೆಯಲ್ಲೇ ಷಡ್ಯಂತ್ರದ ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ತಿಮರೋಡಿ ಮನೆಯಲ್ಲಿ ಬುರುಡೆ ಚಿನ್ನಯ್ಯ ಆಶ್ರಯ ಪಡೆದುಕೊಂಡಿದ್ದ. ಪ್ರತಿ ದಿನಾನೂ ಕೂಡ ಎಸ್ I T ಅಧಿಕಾರಿಗಳ ವಿಚಾರಣೆಗೆ ಬರ್ತಾ ಇದ್ದಂತಹ ಚಿನ್ನಯ್ಯ ಇಬ್ಬರು ವಕೀಲರ ಜೊತೆ ಬರ್ತಾ ಇದ್ದ. ಬೆಳಿಗ್ಗೆ ವಕೀಲರ ಜೊತೆನೆ ಬಂದು ಸಂಜೆಯ ನಂತರ ವಕೀಲರ ಜೊತೆಗೇನೆ ವಾಪಸ್ ಆಗ್ತಾ ಇದ್ದ. ಆತ ಹೋಗ್ತಾ ಇದ್ದಿದ್ದು ತಿಮರೋಡಿ ಮನೆಗಂತೆ. ಎಸ್ I T ತನಿಖೆಯ ವೇಳೆಯಲ್ಲಿ ಎಲ್ಲವನ್ನೂ ಕೂಡ ಚಿನ್ನಯ್ಯ ಹೇಳ್ಕೊಂಡಿದ್ದ. ವಕೀಲರ ಜೊತೆ ತಿಮರೋಡಿ ಮನೆಗೆ ಹೋಗ್ತಾ ಇದ್ದಂತೆ ಚಿನ್ನಯ್ಯ. ಇನ್ನು ತಿಮರೋಡಿ ಮನೆಯಲ್ಲೇ ಷಡ್ಯಂತ್ರದ ಬ್ಲೂ ಪ್ರಿಂಟ್ ಕೂಡ ರೆಡಿ ಆಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಈಗ ಎಸ್ I T ಅಧಿಕಾರಿಗಳಿಗೆ ಸಿಕ್ಕಿದೆ. ಮತ್ತೆ ನಮ್ಮ ಪ್ರತಿನಿಧಿ ಭರತ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಭರತ್, ನಾವು ಗಮನಿಸ್ತಾ ಇದ್ದೀವಿ ಧರ್ಮಸ್ಥಳ ಕೇಸ್ನ ಇಂಚಿಂಚು ತನಿಖೆಯನ್ನು ಕೂಡ ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಈಗ ಚಿನ್ನಯ್ಯ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಸ್ಫೋಟಕ ಮಾಹಿತಿಗಳು, ಆ ಮಾಹಿತಿಯ ಮೇಲೆನೆ ಎಸ್ I T ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಕೂಡ ಈಗ ಸಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ತಿಮರೋಡಿ ಮನೆ ತಲಾಶಾಗ್ತಾ ಇದೆ, ಮತ್ತೊಂದ್ ಕಡೆ ಆ ಚಿನ್ನಯ್ಯನ ಮೊಬೈಲ್ ಫೋನ್ ಬಹಳ ಇಂಪಾರ್ಟೆಂಟ್ ಆಗಿತ್ತು, ಟೆಕ್ನಿಕಲ್ ಎವಿಡೆನ್ಸ್. ಯಾವುದೇ ಒಂದು ಪ್ರಕರಣದಲ್ಲಿ ಮೊಬೈಲ್ ಅನ್ನ ವಶಕ್ಕೆ ಪಡೆದು ತನಿಖೆ ಮಾಡುವಂಥದ್ದನ್ನ ನಾವು ನೋಡಿದೀವಿ. ಅದರಿಂದಲೇ ಅರ್ಧಕ್ಕರ್ಧ ಸತ್ಯ ಹೊರಬರುತ್ತೆ. ಸೊ ಈಗ ಚಿನ್ನಯ್ಯನ ಮೊಬೈಲ್ ಎಸ್ I T ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ತನಿಖೆ ಖಂಡಿತವಾಗ್ಲೂ ಚುರುಕಾಗುತ್ತೆ ಅಲ್ವಾ?
ವೀಣಾ, ಹೌದು, ಇಡೀ ಪ್ರಕರಣಕ್ಕೆ ನಾನು ಆರಂಭದಲ್ಲೂ ಕೂಡ ಹೇಳ್ತಾ ಇದ್ದೆ, ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು ಬಹಳ ಮುಖ್ಯವಾಗುತ್ತೆ. ನಾನು ಸಿ ಸಿ ಟಿವಿ ಫುಟೇಜ್ಗಳನ್ನ ವಶಕ್ಕೆ ಪಡೆದ್ರು, ಅದರ ಹಾರ್ಡ್ ಡ್ರೈವ್ಗಳನ್ನ ವಶಕ್ಕೆ ಪಡೆದ್ರು. ಹಾರ್ಡ್ ಡ್ರೈವ್ಗಳಲ್ಲಿ ಏನ್ ಸಿಗುತ್ತೆ ಅಂದ್ರೆ ಆತ ಪ್ರತಿನಿತ್ಯ ಮನೆಗೆ ಬರ್ತಾ ಇದ್ದ ಅನ್ನೋದಕ್ಕೆ ದಾಖಲೆಗಳು ಸಿಗುತ್ತೆ. ಯಾಕಂದ್ರೆ ಇದನ್ನ ಸ್ವತಃ ಒಪ್ಕೊಂಡಿದ್ದಾರೆ, ಇದೇನು ನಿಗೂಢವಾಗಿ ಉಳಿದಿರುವಂತಹ ರಹಸ್ಯ ಅಲ್ಲ. ಸ್ವತಃ ಇದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು girish mattannavar ಕೂಡ ಒಪ್ಕೊಂಡಿರುವಂತದ್ದು. ಅಂದ್ರೆ ಆತ ಕೆಲಸ ಮುಗಿಸಿ, ಆತನ ತನಿಖೆ ವಿಚಾರಣೆ ಮುಗಿಸಿ ನಮ್ಮದೇ ಮನೆಗೆ ಬರ್ತಾ ಇದ್ದ, ನನ್ನದೇ ಮನೆಯಲ್ಲಿ ಉಳ್ಕೊಳ್ತಾ ಇದ್ದ, ಆತನ ಮತ್ತೆ ನನ್ನ ಮನೆಯಿಂದನೇ ಆತ ವಿಚಾರಣೆಗೆ ಹೋಗ್ತಾ ಇದ್ದ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಆತ ಇರ್ಬೋದು, ಜಯನ್ ಇರ್ಬೋದು, ಎಲ್ಲರೂ ಕೂಡ ಒಪ್ಕೊಂಡಿರುವಂಥದ್ದು. ಆದ್ರೆ ಇದಕ್ಕೆ ಸಾಕ್ಷ್ಯಗಳು ಬೇಕಲ್ವಾ? ನಾಳೆ ನ್ಯಾಯಾಲಯ ಕೇಳುವಂಥದ್ದು ಸಾಕ್ಷ್ಯಗಳನ್ನು, ನಾಳೆ ಕೋರ್ಟ್ನಲ್ಲಿ ಡಿಫೆನ್ಸ್ ಮಾಡುವಂಥ ಸಂದರ್ಭಗಳಲ್ಲಿ ಅವರು ಆ ರೀತಿ ಆಗೇ ಇಲ್ಲ, ಬಂದೇ ಇಲ್ಲ ಅನ್ನುವಂಥ ವಾದಗಳನ್ನ ಮುಂದಿಡಬಹುದು. ಅಂತ ಸಂದರ್ಭಗಳಲ್ಲಿ ಆ ಆರಂಭದಲ್ಲಿ ಆ ಮೊಬೈಲ್ಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಆತನ ಮೊಬೈಲ್ ಅಲ್ಲಿ ಆನ್ ಆಗಿದ್ದರೆ ಅದರ ಟವರ್ ಡಂಪ್ನ ಆಧಾರಗಳ ಮೇಲೆ ಆ ಲೊಕೇಶನ್ ನಲ್ಲಿ ಯಾವ ದಿನಾಂಕದಂದು ಅದು ಆನ್ ಆಗಿತ್ತು, ಅಲ್ಲಕ್ಕ ಆ ಜಾಗದಲ್ಲಿ ಆತ ಇತ್ತು, ಫಿಸಿಕಲಿ ಆತನ ಮೊಬೈಲ್ ಇದ್ರೆ ಆತ ಕೂಡ ಇದ್ದಿರ್ತಾನೆ ಅನ್ನುವಂಥ ಒಂದು ಪೂರಕ ಸಾಕ್ಷ್ಯಗಳನ್ನು ಅವರಿಗೆ ಕೊಡ್ತಾರೆ. ಅದ್ರ ಜೊತೆಗೆ ಸಿಸಿಟಿವಿ ಫುಟೇಜ್ಗಳು ನೋಡಿ, ಹಾರ್ಡ್ ಡಿಸ್ಕ್ಗಳಲ್ಲಿ ಎರಡೂ ಮನೆಗಳು, ಮೋಹನ್ ಕುಮಾರ್ ಶೆಟ್ಟಿಗೆ ಸೇರಿದ ಮನೆ ಮತ್ತು ಆ ತಿಮರೋಡಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸೇರಿದ ಮನೆ. ಯಾಕೆ ಇಲ್ಲಿ ಮೋಹನ್ ಕುಮಾರ್ ಶೆಟ್ಟಿಯವರ ಮನೆಯ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಮೋಹನ್ ಕುಮಾರ್ ಶೆಟ್ಟಿಯವರ ಮನೆಗೆ ಸಾರ್ವಜನಿಕರು ಹೆಚ್ಚಾಗಿ ಬರ್ತಾ ಇರಲಿಲ್ಲ, ಅದ್ರ ಜೊತೆ ಕಾರ್ಯಕರ್ತರು ಹೆಚ್ಚಾಗಿ ಬರ್ತಾ ಇರಲಿಲ್ಲ. ಅವರ ಮನೆಯವರನ್ನ ಹೊರತುಪಡಿಸಿದ್ರೆ, ಅವರ ಮಗ ಮತ್ತು ಅವರ ಕುಟುಂಬವನ್ನು ಹೊರತುಪಡಿಸಿದ್ರೆ ಬೇರೆ ಒಂದಷ್ಟು ಹೊರಗಿನ ಜನ ಅಲ್ಲಿಗೆ ಬರ್ತಾ ಇಲ್ಲ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಹಾಗಲ್ಲ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬರ್ತಾ ಇದ್ರು, ಕಾರ್ಯಕರ್ತರು ಬರ್ತಾ ಇದ್ರು, ಯಾರೋ ಹೊರಗಿನ ವ್ಯಕ್ತಿಗಳು ಬರ್ತಾ ಇದ್ರು. ಆರಂಭದ ದಿನಗಳಲ್ಲಿ ಅಂತಹ ಸಂದರ್ಭಗಳಲ್ಲಿ ಅಲ್ಲಿ ಚೆನ್ನಯ್ಯನನ್ನು ನೋಡಿದ್ರೆ ಅವರು ಗುರುತು ಹಿಡಿಯುವ ಸಾಧ್ಯತೆಗಳಿತ್ತು, ಅಥವಾ ಬೇರೆ ಯಾವುದೋ ಕಾರಣಕ್ಕಾಗಿ ಆತನ ಐಡೆಂಟಿಫಿಕೇಶನ್ ರಿವೀಲ್ ಆಗುವಂಥದ್ದು, ಅಥವಾ ಈ ಮಾಹಿತಿಗಳು ಹೊರಗಡೆ ಹೋಗುವಂತ ಅನೇಕ ಸಾಧ್ಯತೆಗಳಿತ್ತು. ಈ ಕಾರಣದಿಂದಾಗಿ ಹೆಚ್ಚಿನ ಅವಧಿಯನ್ನ ಆತ ತಿಮರೋಡಿಯ ಮನೆಯನ್ನು ಹೊರತುಪಡಿಸಿ ಮೋಹನ್ ಕುಮಾರ್ ಶೆಟ್ಟಿ ಅವರ ಮನೆಯಲ್ಲಿ ರಾತ್ರಿಯ ಹೊತ್ತಲ್ಲಿ ಯಾರು ಇರದೇ ಇದ್ದಂಥ ಸಂದರ್ಭಗಳಲ್ಲಿ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬರ್ತಾ ಇದ್ದ ಅನ್ನುವಂಥ ಮಾಹಿತಿ. ಹಾಗಾಗಿ ಆ ಮನೆಯಲ್ಲಿ ಏನೆಲ್ಲ ಮಾಡಿದ್ದಾರೆ, ಎರಡೂ ಮನೆಗಳಲ್ಲೂ ಕೂಡ ವಿಡಿಯೋಗಳನ್ನು ಚಿತ್ರೀಕರಣ ಮಾಡಿದ್ದಾರೆ, ಅವರ ಗದ್ದೆಗಳಲ್ಲಿ ವಿಡಿಯೋಗಳನ್ನು ಚಿತ್ರೀಕರಣ ಮಾಡಿದ್ದಾರೆ, ಅವರ ತೋಟಗಳಲ್ಲಿ ವಿಡಿಯೋಗಳನ್ನು ಚಿತ್ರೀಕರಣ ಮಾಡಿದ್ದಾರೆ, ಮನೆಯ ಅನೇಕ ಪರಿಸರಗಳಲ್ಲಿ ಕೂಡ ವಿಡಿಯೋಗಳನ್ನು ಚಿತ್ರೀಕರಣ ಮಾಡಿದ ಮಾಡಿರುವಂತದ್ದು ಬಹಳ ಸ್ಪಷ್ಟ. ಹಾಗಾಗಿ ಆತ ಹೇಳ್ತಾ ಇದ್ದಾನೆ ಈಗ ಇಪ್ಪತ್ತೈದು ವಿಡಿಯೋಗಳಿದೆ ಅನ್ನುವಂಥದ್ದು, ಒಂದೊಂದಾಗಿ ಅದನ್ನು ಹೊರಗಡೆ ಬಿಡಬಹುದು, ಸಮಾಜದ ಮುಂದಿಡಬಹುದು. ಯಾಕಂದ್ರೆ ಇದರಲ್ಲಿ ಈಗ ಇವರು ಯಾಕೆ ಸರ್ಚ್ ವಾರೆಂಟ್ ಅನ್ನ ಪಡೀತಾರೆ ಅಂದ್ರೆ, ತನಿಖೆಯ ಸಂದರ್ಭಗಳಲ್ಲಿ ಸಮಾಜದ ದಾರಿ ತಪ್ಪಿಸುವಂತ ಪ್ರಯತ್ನಗಳು ಕೂಡ ಆ ವಿಡಿಯೋಗಳಿಂದ ಆಗುತ್ತೆ. ಯಾಕಂದ್ರೆ ಆತನನ್ನ ಮೊನ್ನೆ ಬಂಧನ ಮಾಡಿದಾಗ ಒಂದು ಆತನ ಮುಖ ತೋರಿಸುವಂತಹ ರಿವೀಲ್ ಮಾಡುವಂತಹ ಒಂದು ವಿಡಿಯೋ ಶೋ ಸಾಮಾಜಿಕ ತಾಣಗಳಲ್ಲಿ ಬಂತು, ಯೂಟ್ಯೂಬ್ ಚಾನೆಲ್ ನಲ್ಲಿ ಬಹಳ ಟ್ರೆಂಡಿಂಗ್ ಕೂಡ ಆಯ್ತು ಅದು. ಆಗ ಜನ ಅನೇಕ ಜನ ಒಂದಷ್ಟು ಕನ್ಫ್ಯೂಷನ್ಸ್ ಒಳಗಾದ್ರು. ಆತ ಮತ್ತೆ ಮತ್ತೆ ಸತ್ಯ ಅಂದ್ರೆ ಆತ ಸುಳ್ಳು ಹೇಳಿದಾನೆ, ಆತ ಸತ್ಯವನ್ನು ಒಪ್ಕೊಂಡಿದ್ದಾನೆ, ನ್ಯಾಯಾಲಯಕ್ಕೆ ಶರಣಾಗಿದ್ದಾನೆ, ಎಸ್ ಐ ಟಿ ಮುಂದೆ ಶರಣಾಗಿ ಆರೋಪಿಯಾಗಿ ಬದಲಾಗಿದ್ದಾನೆ. ಆದ್ರೆ ಆರೋಪಿಯಾಗಿ ಬದಲಾದ ನಂತರ ಒಂದು ವಿಡಿಯೋ ವೈರಲ್ ಆದಾಗ ಜನ ಮತ್ತೆ ಕನ್ಫ್ಯೂಷನ್ಸ್ ಒಳಗಾದ್ರೆ ಭೀಮ ಆತೆ ಚೆನ್ನಯ್ಯ ಮತ್ತೆ ಸತ್ಯ ಹೇಳ್ತಾ ಇದ್ದಾನೆ, ಚೆನ್ನಯ್ಯ ಮತ್ತೆ ಈ ಹಿಂದಿನ ಘಟನೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ನಂಬಬೇಕು, ಇದು ಯಾವುದೂ ಕೂಡ ಆತನನ್ನ ವಶಕ್ಕೆ ಪಡೆದ ಬಳಿಕದ ಅಥವಾ ವಶಕ್ಕೆ ಪಡೆಯುವ ಮೊದಲಿನ ಒಂದೆರಡು ದಿನಗಳ ಹಿಂದಿನ ವಿಡಿಯೋಗಳಂತೂ ಅಲ್ಲ, ಎಲ್ಲವೂ ಕೂಡ ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಮಾಡಿರುವಂತಹ ವಿಡಿಯೋಗಳು. ಈ ಪ್ರಕರಣ ಜೂನ್ ಇಪ್ಪತ್ತೆರಡಕ್ಕೆ ಮುನ್ನೆಲೆಗೆ ಬರುತ್ತೆ. ಪ್ರಕರಣ ಮುನ್ನೆಲೆಗೆ ಬಂದಾಗ ಆತನ ಬಳಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನು ಮಾಡಿಸಿದ್ರು. ಆತನ ಬಳಿಯಲ್ಲಿ ಆತ ಹೇಳುವಂಥದ್ದು, ಇವರು ಹೇಳಿಕೊಟ್ಟ ಸ್ಕ್ರಿಪ್ಟ್ಗಳನ್ನೇನು ಆತ ಓದ್ತಾ ಇದ್ನೋ ಅದಕ್ಕೆ ಸಂಬಂಧಪಟ್ಟಲ್ಲಿ ಆತ ಸಂಬಂಧಪಟ್ಟಂತೆ ಆತನಲ್ಲಿ ವಿಡಿಯೋಗಳನ್ನು ಮಾಡಿಸಲಾಗಿತ್ತು. ಅನೇಕ ಯೂಟ್ಯೂಬ್ ಚಾನೆಲ್ನವರು ಹೋಗಿ ಆತನ ವಿಡಿಯೋಗಳನ್ನು ಮಾಡಿದ್ರು. ನಾವು ಮೈನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಆತ ಸಿಕ್ಕಿರಲಿಲ್ಲ, ಆದರೆ ಯೂಟ್ಯೂಬ್ ಚಾನೆಲ್ಗಳಿಗೆ ಆತ ಸಿಕ್ಕಿದ್ದ. ಆತನ ಬಳಿ ಹೇಳಿ ಹೇಳಿಸಿಕೊಳ್ಳುವಂಥದ್ದನ್ನ ಕೂಡ ನಾವು ನೋಡಿರ್ಬೋದು. ಕೆಲವೊಂದು ದೃಶ್ಯಗಳಲ್ಲಿ ಬಹಳ ಕ್ಲಿಯರ್ ಆಗಿ ಕಾಣುತ್ತೆ, ಆತ ಒಂದು ಏನೋ ಹೇಳ್ತಾನೆ, ಆಗ ಯಾರೋ ಒಂದು ಅಕ್ಕಪಕ್ಕದಲ್ಲಿ ಕೂತವರು ಏನನ್ನೋ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.